ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಮಹಾಸಭಾ ಜಿಲ್ಲಾ ಘಟಕ ಬೆಳಗಾವಿ ಜಿಲ್ಲಾ ಪತ್ರಿಕಾ ಮಾಧ್ಯಮದ ವಕ್ತಾರರನ್ನಾಗಿ ರಾಮಗೌಡ ಪಾಟೀಲ್ ನೇಮಕ ಹಾಗೂ ಹುಕ್ಕೇರಿ ತಾಲೂಕಾ ಅಧ್ಯಕ್ಷರನ್ನಾಗಿ ಭೀಮಪ್ಪ ಚೌಗಲ ಅವರನ್ನು ಆಯ್ಕೆ ಮಾಡಿದ ಕೂಡಲ ಸಂಗಮದ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು. ಈ ಸಂದರ್ಭದಲ್ಲಿ ಲಿಂಗಾಯತ ಸಮಾಜದ ಜಿಲ್ಲಾ ಅಧ್ಯಕ್ಷ ಆರ್ ಕೆ ಪಾಟೀಲ್, ಯುವ ಘಟಕದ ಜಿಲ್ಲಾ ಅಧ್ಯಕ್ಷ ಗುಂಡು ಪಾಟೀಲ್, ವಿರೂಪಾಕ್ಷ ಬರನ್ನವರ್ ಸೇರಿದಂತೆ ಲಿಂಗಾಯತ ಪಂಚಮಸಾಲಿಯ ಹಿರಿಯ ಮುಖಂಡರು ಉಪಸ್ಥಿತರು. ಇದೇ ವೇಳೆ ಮಾಜಿ ಸಚಿವ ಲಿಂಗಾಯತ ಹಿರಿಯ ಮುಖಂಡ ಎ ಬಿ ಪಾಟೀಲ್ ಹಾಗೂ ವಿಜಯ್ ರವದಿ ಮಾತನಾಡಿ,
ನಮ್ಮ ಬೆಳಗಾವಿ ಜಿಲ್ಲೆಯ ಮಾಧ್ಯಮ ವಕ್ತಾರನಾಗಿ ನಮ್ಮ ಸಮುದಾಯದವರು ಈಗಾಗಲೇ ಸಮಾಜದ ಸಂಘಟನೆಗೆ ತಮ್ಮದೇ ಆಗಿರುವಂಥ ಸೇವೆ ಸಲ್ಲಿಸಿರ್ತಕ್ಕಂಥ Prajarajya Kannada News ಚಾನೆಲ್ನ ಸಂಪಾದಕರಾಗಿರ್ತಕ್ಕಂಥ ರಾಮಗೌಡ ಪಾಟೀಲ್ ಅವರನ್ನು ಬೆಳಗಾವಿ ಜಿಲ್ಲೆಯ ಲಿಂಗಾಯತ ಪಂಚಮಸಾಲಿ ಮಾಧ್ಯಮ ವಕ್ತಾರನಾಗಿ ಇವತ್ತು ನೇಮಕ ಮಾಡಲಾಗಿದೆ. ಇದರೊಂದಿಗೆ ಹುಕ್ಕೇರಿ ತಾಲೂಕಲ್ಲಿ ತಾಲೂಕಲ್ಲಿ ಸಮಾಜವನ್ನು ಸದೃಢಗೊಳಿಸಲಿಕ್ಕೋಸ್ಕರವಾಗಿ ಮಾಜಿ ಸಚಿವರಾದ ಎ ಬಿ ಪಾಟೀಲ್ ಅವರ ಸಲಹೆ ಮೇರೆಗೆ ಸರ್ವಾಂಗ ಮುಖಂಡ ನಮ್ಮ ಭೀಮನಗೌಡ ಚೌಗಳ ಅವರನ್ನ ಹುಕ್ಕೇರಿ ತಾಲೂಕು ನೂತನ ಅಧ್ಯಕ್ಷರನ್ನಾಗಿ ಇವತ್ತು ನೇಮಕ ಮಾಡಲಾಗಿದೆ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀನಿ. ಸಮಾಜ ಬಾಂಧವರು ಇವರು ಮಾಡುವಂಥ ಕಾರ್ಯ.
ಇವತ್ತು ಹುಕ್ಕೇರಿ ತಾಲೂಕಿನ ಪಂಚಮಸಾಲಿ ವೀರಶೈವ ಲಿಂಗಾಯತ ಪಂಚಮಸಾಲಿ ಘಟಕದ ನಮ್ಮ ಭೀಮಪ್ಪ ಚೌಗಲ ಅವರ ಅಧ್ಯಕ್ಷರನ್ನಾಗಿ ಮತ್ತು ಜಿಲ್ಲಾ ಮಾಧ್ಯಮದ ವಕ್ತಾರರಾಗಿ ಇವತ್ತು ನಮ್ಮ ರಾಮಗೌಡ ಪಾಟೀಲರನ್ನ ನೇಮಿಸಿದ್ದಕ್ಕೆ ನಮ್ಮ ಜಗದ್ಗುರುಗಳಿಗೆ, ನಮ್ಮ ಸಮಾಜದ ಎಲ್ಲ ಬಾಂಧವರಿಗೆ ಕೂಡ ಇವತ್ತು ಧನ್ಯವಾದಗಳನ್ನ ಹೇಳಿ ಇಬ್ಬರಿಗೂ ಕೂಡ ನಾನು ಅಭಿನಂದನೆಗಳನ್ನ ಹೇಳ್ತೀನಿ.
ಪಂಚಮಸಾಲಿ ಲಿಂಗಾಯತ ಸಮಾಜದ ಜಿಲ್ಲಾ ಪತ್ರಿಕಾ ಮಾಧ್ಯಮದ ವಕ್ತಾರನಾಗಿ ಹಿರಿಯರು ಸಮಾಜದ ಕೋರಿಕೆಗಳಿಗೆ ಸ್ಪಂದಿಸುವಂಥ ಶ್ರೀ ರಾಮಗೌಡ ಪಾಟೀಲ್ ಅವರನ್ನು ನೇಮಿಸಿದ್ದು ಹಾಗೂ ಹುಕ್ಕೇರಿ ತಾಲೂಕಾ ಪಂಚಮಸಾಲಿ ಸಮಾಜದ ಅಧ್ಯಕ್ಷರನ್ನಾಗಿ ಶ್ರೀ ಭೀಮಗೌಡ ಚೌಗಲಾ ಇವರನ್ನು ನೇಮಕ ಮಾಡಿದ್ದನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಅವರಿಬ್ಬರನ್ನೂ ಅವರಿಬ್ಬರಿಗೂ ಶುಭೇಚ್ಛೆಗಳನ್ನು ಸಮಾಜದ ಪರವಾಗಿ ಹೇಳಲಿಕ್ಕೆ ಬಯಸುತ್ತೇನೆ. ಇವತ್ತು ಪೂಜ್ಯ ಅಜ್ಜನವರ ನೇತೃತ್ವದಲ್ಲಿ ಹಾಗೂ ಸಮಾಜದ ಎಲ್ಲ ಹಿರಿಯರು ಹಾಗೂ ಸಮಾಜದ ಎಲ್ಲ ಸಮಾಜದ ಬಾಂಧವರ ಸದಿಚ್ಛೆಯ ಮೇರೆಗೆ ಇವರ ನೇಮಕಾತಿ ತುಂಬ ಸ್ವಾಗತಾರ್ಹ. ಏಕೆಂದರೆ ಇವತ್ತು ಸಮಾಜದ ಎಲ್ಲ ಕೆಲಸಗಳಿಗೂ ಸ್ಪಂದಿಸುವಂಥ ಇಂಥ ಯುವಕರು ಅವಶ್ಯವಿದೆ. ಇವರ ನೇತೃತ್ವದಲ್ಲಿ ಸಮಾಜ ಬಲಿಷ್ಠಗೊಳ್ಳಲಿ, ಎಲ್ಲರೂ ಅವರ ಕೈಗಳನ್ನ ಬಲಪಡಿಸುತ್ತಾ ಹೇಳ್ಕೊತಾ ಇನ್ನೊಮ್ಮೆ ಶುಭೇಚ್ಛೆ.
ಲಿಂಗಾಯತ ಪಂಚಮಸಾಲಿ ಪ್ರಥಮ ಜಗದ್ಗುರು ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಒಂದು ಆದೇಶದಂತೆ ಹಾಗೂ ನಮ್ಮ ಎಲ್ಲ ಹಿರಿಯರ ಒಂದು ಆಸೆಯಂತೆ ನಮ್ಮ ಹುಕ್ಕೇರಿ ತಾಲೂಕಿನ ಅಧ್ಯಕ್ಷರಾಗಿ ಭೀಮಪ್ಪ ಚೌಗಲ ಅವರನ್ನು ಮತ್ತು ಬೆಳಗಾವಿ ಜಿಲ್ಲಾ ಮಾಧ್ಯಮ ವಕ್ತಾರರನ್ನಾಗಿ ನಮ್ಮ ಹುಕ್ಕೇರಿಯ ಮಾಧ್ಯಮ ಸಂಪಾ Prajarajya Kannada Newsನ ಸಂಪಾದಕರಾದ ರಾಮಗೌಡ ಪಾಟೀಲ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಅವರಿಬ್ಬರಿಗೂ ಕೂಡ ನಮ್ಮ ಬೆಳಗಾವಿ ಜಿಲ್ಲೆ ಘಟಕದ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಿದೆ.